ಬೇಕೇ ಬೇಕು, ಬೇಕೇ ಬೇಕು, ಒಂದೇ ಮಾತರಂ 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 ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ ವಿದ್ಯಾರ್ಥಿನಿಯರ ರಕ್ಷಣೆ ಕೊಡದ ರಾಜ್ಯ ಸರ್ಕಾರಕ್ಕೆ ತಯಾರಿಗೆ ಒಂದು ಒಂದು ಮಾತರಂ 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 ಮಾತರಂ. ಬಲೋ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹೆಣ್ಣು ಮಕ್ಕಳ ರಕ್ಷಣೆ ಕೊಡುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಒಂದೇ ಒಂದೇ ಒಂದೇ.
ಮಾತರಂ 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 ಮಾತರಂ.
ಆಗಲೇಬೇಕು. ಬೋಲೋ ಭಾರತ್ ಮಾತಾ ಕಿ. ಆಗಲೇಬೇಕು, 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 ಆಗಲೇಬೇಕು.
Justice for justice for justice for Neha Neha.
ಆಗಲೇಬೇಕು, ಆಗಲೇಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
<laughs>
ಪರಮೇಶ್ವರ್ಗೆ, ಜಿಹಾದಿಗಳಿಗೆ ಆಶ್ರಯ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಿಹಾದಿಗಳನ್ನು ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಯಾರ ಹೊಣೆ, ಯಾರ ಹೊಣೆ? ಹಿಂದೂ ತಾಯಂದಿರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಅಯ್ಯಯ್ಯೋ, ಹಿಂದೂಗಳಿಗೆ, ಹಿಂದೂ ಹೆಣ್ಣು ಮಕ್ಕಳಿಗೆ, ಹಿಂದೂ ಸಹೋದರನು ಡಿ ಕೆ ಶಿವಕುಮಾರ್ಗೆ, ಜಿಹಾದಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಾನೂನು ಸುವ್ಯವಸ್ಥೆ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅಸಮರ್ಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಯ್ಯಯ್ಯೋ.
ಆರೋಪಿಗೆ
ಯಾರ
ಇವತ್ತು ಏನು ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ನೇಹಾ ಹತ್ಯೆಯ ವಿಷಯವಾಗಿ ನಾವು ಭಾರತೀಯ ಜನತಾ ಪಾರ್ಟಿಯ ಮಂಡ್ಯ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಮಂಡ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇವತ್ತೇನು ಈ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡೋದಕ್ಕೋಸ್ಕರ, ಒಂದು ಸಮುದಾಯನ ಓಲೈಕೆ ಮಾಡೋದಕ್ಕೋಸ್ಕರ ಇಷ್ಟು ಕೆಳಮಟ್ಟಕ್ಕೆ ಇಳಿದು ರಾಜಕೀಯ ಮಾಡ್ತಾ ಇದೆ ಅಂದರೆ ಇವತ್ತು ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇದೆ. ಅದ್ರ ಜೊತೆಗೆ ಇವತ್ತಿಡೀ ಕರ್ನಾಟಕದಲ್ಲಿ ನಮ್ಮನೆಯಲ್ಲಂತೆ ಇರುವಂಥ ಹೆಣ್ಮಕ್ಳುಗಳನ್ನ ಕಾಲೇಜಿಗೆ ಕಳಿಸೋದು ಕೂಡ ಭಯ ಪಡ್ಕೊಳ್ಳೋಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೋ ಅಲ್ಲೆಲ್ಲ ಕೂಡ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರ ಒಂದು ಏನು ರಾಜಕೀಯದ ತುಷ್ಟೀಕರಣಕ್ಕೋಸ್ಕರ ಮಾಡ್ತಾ ಇದ್ದಾರೋ ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತೀವಿ. ಇವತ್ತೆಲ್ಲರೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಇವತ್ತು ಸಂಜಯ್ ಸರ್ಕಲ್ನಿಂದ ಡಿ ಸಿ ಎಫ್ ಎಸ್ ಕಚೇರಿಗೆ ಹೋಗಿ ಆ ಏನು ಆ ಫಯಾಜ್ ಅನ್ನೋ ಒಬ್ಬ ದ್ರೋಹಿ ಒಂದು ಮಾನವೀಯತೆ ಇಲ್ಲದಂತೆ ಅಷ್ಟು ಸರಿ ಚುಚ್ಚಿ ಸಾಯಿಸಿದನೋ ಅವನ್ನ ಗಲ್ಲು ಶಿಕ್ಷೆಗೆ ಏರಿಸಬೇಕು. ಅಲ್ಲಿ ತನಕ ನಾವು ಹೋರಾಟನ ನಿಲ್ಲಿಸೋದಿಲ್ಲ. ಹುಬ್ಬಳ್ಳಿಯಲ್ಲಾದ ಕೊಲೆ ಪ್ರಕರಣದ ವಿರುದ್ಧ ಜನಮಾನಸದಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅನಿಸಿದೆ. ಇವತ್ತು ನಮ್ಮನೇಲಿರುವಂಥ ಹೆಣ್ಮಕ್ಳುಗಳಿಗೆ ಈ ಸರ್ಕಾರ ಯಾವ ರೀತಿ ರಕ್ಷಣೆ ಕೊಡ್ತಾ ಇದೆ, ಅದರಲ್ಲೂ ಕೂಡ ವಿಶೇಷವಾಗಿ ಇತ್ತೀಚೆಗೆ ತಾವು ನೋಡ್ಬೋದು, ಯಾರು ಜೈ ಶ್ರೀರಾಮ್ ಘೋಷಣೆ ಮಾಡ್ತಾರೆ ಅವ್ರ ಮೇಲೆ ಹಲ್ಲೆ ನಡೆಯುವಂಥದ್ದಾಗ್ಬೋದು, ಅಥವಾ ಇಲ್ಲೊಬ್ಬ ಯಾರೋ ಏತ್ಲಾಂಡಿ ಒಬ್ಬ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅಂತೇಳಿ ಮೋದಿ ಜೈಕಾರ ಹಾಕರ್ನ ಅಪ್ಪನ್ ಗುಡ್ತಾರಲ್ಲ ಅಂತ ಹೇಳೋದಾಗ್ಬೋದು. ಮೊನ್ನೆ ಯಾರೋ ಆ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಿದ್ರೆ ಬರೀ ಅಲ್ಲ ಅಂತೇಳಿ ಅವ್ರನ್ನ ವಿರೋಧಿಸಂತಾರಾಗ್ಬೋದು. ಪ್ರತಿ ಹಂತ ಹಂತದಲ್ಲೂ ಕೂಡ ಇವತ್ತು ಏನು ಈ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಒಂದು ದೇಶದ್ರೋಹಿಗಳು, ಭಯ ಉತ್ಪಾದನೆ ಮಾಡುವಂಥ ಈ ನಾಡದ್ರೋಹಿಗಳು ಇವತ್ತು ಅಟ್ಟಹಾಸ ಮೆರಿತಾ ಇದ್ದಾರೆ. ಆ ದೃಷ್ಟಿನಲ್ಲಿ ಇವತ್ತು ಏನು ಮೊನ್ನೆ ಕೊಲೆ ಆಗಿದೆಯೋ ಆ ವಿಷಯದಲ್ಲಿ ಆ ಫಯಾಜನ್ ನನಗೆ ಗಲ್ಲು ಶಿಕ್ಷೆಗೇರಿಸ್ಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಇವತ್ತು ನೇಹಾಳ ಸಾವಿಗೆ ನ್ಯಾಯ ಸಿಗಬೇಕು. ಕೊಲೆಗಡುಕ ಒಬ್ಬನೇ ಅಲ್ಲ, ಅವನ ಹಿಂದೆ ಒಂದು ತಂಡ ಇದೆ. ಆ ಷಡ್ಯಂತ್ರವನ್ನ ರಾಜ್ಯ ಸರ್ಕಾರ ಭೇದಿಸ್ಬೇಕು. ಸರ್ಕಾರ ಇವತ್ತು ನೇಹಾಳನ್ನ ಕಾಲೇಜು ಕ್ಯಾಂಪಸ್ ಅಲ್ಲಿ ಒಬ್ಬ ದುಷ್ಟ ಕೊಲೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು, ರಾಜ್ಯದಾದ್ಯಂತ ನಡೀತಿರುವಂತ ಕುಕ್ಕರ್ ಬ್ಲಾಸ್ಟ್, ಬಾಂಬ್ ಬ್ಲಾಸ್ಟ್ ಅಲ್ಲಿ ಇವರು ಸಾಫ್ಟ್ ಕಾರ್ನರ್ ತೋರಿಸ್ತಾರೆ. ಮೈಸ್ ರಾಮೇಶ್ವರ ಕೆಫೆಲಿ ಮಹಿಳೆಯ ಬಲಿದಾನ ಆಗತ್ತೆ, ಅವಳ ಕಣ್ಣು ಹೋಗತ್ತೆ. ಹಾವೇರಿನಲ್ಲಿ ಅಲ್ಪಸಂಖ್ಯಾತ ಮಹಿಳೆ ಮೇಲೆ ಅತ್ಯಾಚಾರ ಆಗತ್ತೆ. ಈ ಸರ್ಕಾರ ಮೃದು ಧೋರಣೆಯನ್ನ ತೆಗೆದುಕೊಳ್ಳುತ್ತೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಪುಂಡರ ಕೈಯಲ್ಲಿ ಅಡ ಇಟ್ಟು ನಡುಬಗ್ಗಿಸಿದ ಈ ಭಂಡ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ಹೋರಾಟ ಮಾಡಕ್ಕೆ ನಾವಿಲ್ಲಿ ಸೇರಿದ್ದೀವಿ. ಇವತ್ತು ನೇಹಾಳ ಸಾವಿಗೆ ನ್ಯಾಯ ಸಿಗಬೇಕು. ರಾಜ್ಯದಾದ್ಯಂತ ಹಾಸ್ಟೆಲ್ಲು, ಕಾಲೇಜ್ಗಳಲ್ಲಿ, ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹೆಣ್ಮಕ್ಳಿಗೆ ಸುರಕ್ಷತೆಯನ್ನ ಈ ಸರ್ಕಾರ ಎನ್ಶೋರ್ ಮಾಡಬೇಕು. ಚುನಾವಣೆಯನ್ನ ಕಣ್ಣ ಮುಂದೆ ಇಟ್ಕೊಂಡು ಅಲ್ಪಸಂಖ್ಯಾತರ ಓಟನ್ನ ಪೋಲರೈಸ್ ಮಾಡೋದಕ್ಕೆ, ತುಷ್ಟೀಕರಣ ಮಾಡೋದಕ್ಕೋಸ್ಕರ ಈ ಸರ್ಕಾರ ಮೃದು ಧೋರಣೆನ ತಗೋತಿದೆ. ಯಾವ ಪಿ ಎಫ್ ಐನ ನೂರ ಎಪ್ಪತ್ತೈದು ಜನ ಕ್ರಿಮಿನಲ್ಗಳನ್ನ ಬೇಷರತ್ತಾಗಿ ಹೊರಗಡೆ ಬಿಟ್ಟ ಈ ರಾಜ್ಯ ಸರ್ಕಾರ ಈ ಎಲ್ಲ ಘಟನೆಗಳಿಗೆ ಹೊಣೆ. ಅದಕ್ಕೆ ರಾಜ್ಯದ ಜನ ಈ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು, ನೇಹ ಬಲಿದಾನಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋ ಒತ್ತಾಯವನ್ನು ನಾವು ಮಾಡಕ್ ಬಂದ್ವಿ. ಧಿಕ್ಕರಿಸಿರುವ ರಾಜ್ಯ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ರಾಜ್ಯದಾದ್ಯಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾ ಕಾಲೇಜು ಕ್ಯಾಂಪಸ್ಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ನಮ್ಮ ನ್ಯಾಯ ಸಿಗಬೇಕು. ಏನು ಕೊಲೆ ಮಾಡಿರುವ ಹುಡುಗ ಇದ್ದಾನೆ, ಅವನ ಜೊತೆಗೆ ಒಂದು ತಂಡ ಇದೆ, ಅದನ್ನ ಭೇದಿಸಬೇಕು ಅನ್ನುವ ಒತ್ತಾಯ ಮಾಡ್ಲಿಕ್ಕೆ ನಾವಿವತ್ತು ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಸೇರಿದ್ದೀವಿ. ಅವರಿಗೆ ಒಂದು ಪ್ರತಿಭಟನಾ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. Justice for justice for justice for justice for ಅಯ್ಯಯ್ಯೋ, ಬೇಕೇ ಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.